ನಮಸ್ಕಾರ ವೀಕ್ಷಕರೇ, ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ? ತುಂಬ ದಿನ ಆಯಿತು ನಾನು ವಿಡಿಯೋ ಮಾಡಿಬಿಟ್ಟು. ಒಂದೆಲಗ ಸೊಪ್ಪಿಂದು ಎಲ್ಲ ಜ್ಯೂಸ್ ಮಾಡಿದೆ, ಸೊಪ್ಪಿನ ಸಂಭ್ರಮ ಆಚರಿಸೋಣ ಅಂತ. ಮಧ್ಯದಲ್ಲಿ ನಾನು ಅಲ್ಲಿ ಇಲ್ಲಿ ಹೋದೆ, ಮದುವೆಗಳಿತ್ತು, ಹೀಗಾಗಿ ಮಾಡೋಕ್ಕಾಗಲಿಲ್ಲ, ದಯವಿಟ್ಟು ಕ್ಷಮಿಸಿ. ಇವಾಗ ಅದೇ ಕಂಟಿನ್ಯೂ ಒಂದೆಲಗ ಸೊಪ್ಪಲ್ಲಿ ನಾನು ನಿಮಗೆ ಪೂರಿ ಮತ್ತು ಚಟ್ನಿ ತೋರಿಸ್ತೀನಿ. ಒಂದೆಲಗ ಸೊಪ್ಪು ಅಂದರೆ ನಿಮ್ಗೆ ಗೊತ್ತೇ ಇದೆ, ಗದ್ದೆ ಬಯಲಲ್ಲಿ ಬೆಳೆಯುತ್ತೆ, ಒಂದೇ ಒಂದೆಲೆ ಇರುತ್ತೆ ಒಂದು ಇದಕ್ಕೆ. ಅದನ್ನು ನೀವು ಮಕ್ಕಳಿಗಂತೂ ತುಂಬಾ ಒಳ್ಳೆಯದು. ಬೇರೆ ಥರ ರೊಟ್ಟಿಗೆ, ಬೋಂಡಕ್ಕೆ ಎಲ್ಲಕ್ಕೂ ಹಾಕ್ಬೋದು. ಈಗ ಸದ್ಯಕ್ಕೆ ನಾನು ಪೂರಿ ಮತ್ತು ಚಟ್ನಿ ತೋರಿಸ್ತೀನಿ. ಬನ್ನಿ. ಫಸ್ಟ್ ನಾವು ಒಂದು ನಾಲ್ಕು ಚಟ್ನಿ ಮಾಡ್ಕೊಳ್ಳೋಣ. ಅದಕ್ಕೆ ಒಂದು ನಾಲ್ಕೊಂದು ಹಸಿಮೆಣ್ಸಿನ್ಕಾಯಿ ತಗೋತಾ ಇದ್ದೀನಿ, ಹುರ್ಕೋತಾ ಇದ್ದೀನಿ ಇದನ್ನು. ಇದು ಇವಾಗ ಆಗಿದೆ ನೋಡಿ. ಇದು ಒಂದು ಸ್ವಲ್ಪ ಬೆಳ್ಳ ಬೆಳ್ಳಗೆ ಹಾಕಬೇಕು, ಈ ಥರ ಆದರೆ ಆಯಿತು. ನೀವು ಖಾರಕ್ಕೆ ತಕ್ಕಷ್ಟು ನಿಮ್ಗೆ ಎಷ್ಟು ಚಟ್ನಿ ಬೇಕೋ ನೀವು ಅಷ್ಟು ಹಾಕ್ಕೊಳ್ಳಿ. ಮತ್ತು ಅದೇ ಬಾಣಲಿಗೆ ನಾವು ಒಂದೆಲಗ ಸೊಪ್ಪು, ನೀವು ಒಂದೆಲಗ ಸೊಪ್ಪು ನೋಡಿದ್ದೀರಾ, ಎಲ್ಲ ಬಿಡಿಸಿ ನಾನು ನೋಡಿ ನಿಮ್ಗೆ ತೋರಿಸ್ತೀನಿ ಒಂದೆಲಗ ಸೊಪ್ಪು ಯಾವ ಥರ ಇರುತ್ತೆ ಅಂತ. ಲಾಸ್ಟ್ ವೀಡಿಯೋದಲ್ಲಿ ನಿಮಗೆ ತೋರಿಸಿದ್ದೆ. ನೋಡಿ ಈ ಥರ ಇರುತ್ತೆ. ಒಂದು ಇದಕ್ಕೆ ಒಂದೊಂದೇ ಎಲೆ ಬಿಟ್ಟಿರುತ್ತೆ. ಇದನ್ನ ಬ್ರಾಹ್ಮಿ ಎಲೆ ಅಂತಲೂ ಕರೀತಾರೆ. ಇಲ್ಲಿ ನೋಡಿ, ಒಂದು ಕಾಂಡಕ್ಕೆ ಒಂದೊಂದೇ ಬಿಟ್ಕೊಂಡು ಬಳ್ಳಿ ಥರ ಹೋಗುತ್ತೆ. ಇದು ತುಂಬಾ ಒಳ್ಳೆಯದು, ಪ್ರತಿಯೊಂದಕ್ಕೂ ನೀವು ಯೂಸ್ ಮಾಡ್ಬೋದು. ನೋಡಿ ಈ ಥರ ಇರುತ್ತೆ ಎಲೆ. ಇದನ್ನು ನಾನೆಲ್ಲ ಬಿಡಿಸಿ ತೊಳೆದು ನೀಟಾಗಿ ಸಣ್ಣ ಕಟ್ ಮಾಡ್ಕೊಂಡಿದ್ದೀನಿ. ಅದನ್ನು ನಾನು ಇಲ್ಲಿ ಹುರ್ಕೋತಾ ಇದ್ದೀನಿ. ನೋಡಿ ಎಲ್ಲ ನೀಟಾಗೆಲ್ಲ ತೊಳೆದು ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಹುರ್ಕೊಂಬಿಡೋಣ ಇದನ್ನು, ಸ್ವಲ್ಪ ಒಂದೇ ಒಂದು ನಿಮಿಷ. ನೋಡಿ ಇಷ್ಟ ಸಾಕಿದು, ಸ್ವಲ್ಪ ಬಾಡಿದ್ರೆ ಸಾಕು. ಆ ಗ್ರೀನರಿ ಹಂಗೆ ಇರಬೇಕು, ಅದಕ್ಕೋಸ್ಕರ ಇವಾಗ ಆಫ್ ಮಾಡ್ತೀನಿ. ಚಟ್ನಿ ರೆಡಿ ಮಾಡ್ಕೊಳ್ಳೋಣ. ನಾನು ಸ್ವಲ್ಪ ಇದನ್ನು ಹುರಿದಿದ್ನಲ್ಲ, ಸ್ವಲ್ಪ ನಾವು ಪೂರಿಗೂ ಒಂದು ಸ್ವಲ್ಪ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಇದನ್ನು ಚಟ್ನಿಗೆ ಹಾಕ್ತಾ ಇದ್ದೀನಿ. ನೋಡಿ ನಿಮ್ಗೆ ಎಷ್ಟು ಬೇಕು ಅಷ್ಟು ಸ್ವಲ್ಪ, ಒಂದೆರಡು ಸ್ಪೂನಷ್ಟು ನಾವು ಇದನ್ನು ಹಾಕ್ಕೊಂಬಿಡೋಣ ಸೊಪ್ಪು. ಮತ್ತು ಹುರ್ಗಡ್ಲೆ, ನಿಮಗೆ ಗೊತ್ತಿರೋಂಗೆ ಚಟ್ನಿಗೆ ಏನೇನು ಬೇಕೋ ಗೊತ್ತೇ ಇರುತ್ತೆ. ಒಂದೆರಡು ಸ್ಪೂನ್ ಹುರ್ಗಡ್ಲೆ ಹಾಕ್ತೀನಿ. ಮತ್ತು ನೋಡಿ ತೆಂಗಿನಕಾಯಿ, ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ನಾಲ್ಕು ಕಾಳು ಜೀರಿಗೆ ಹಾಕ್ತೀನಿ. ಯಾವಾಗಲೂ ಜೀರಿಗೆ ಹಾಕಿದಾಗ ಘಮ ಘಮ ಅಂತ ತುಂಬಾ ಫ್ಲೇವರ್ ಚೆನ್ನಾಗಿರುತ್ತೆ. ಮತ್ತು ನಿಂಬೆ ರಸ, ಹುಳಿ ಬದಲು ನಾನಿಲ್ಲಿ ನಿಂಬೆ ರಸ ಹಾಕ್ತಾಯಿದ್ದೀನಿ. ಇವಾಗ ನಾವು ರನ್ ಮಾಡ್ಕೊಂಬಿಡೋಣ. ಹಸಿಮೆಣ್ಸಿನ್ಕಾಯಿ ಹಾಕಿಲ್ಲ, ಸೊ ಸಾರಿ, ಹಾಕ್ತೀನಿ ಒಂದು ಸೆಕೆಂಡ್. ಇದನ್ನು ನಾನು ಮಿಕ್ಸಿ ಮಿಕ್ಸಿ ಮಾಡ್ಕೊಂಬಿಡ್ತೀನಿ. ಚಟ್ನಿಗೆ ಹಾಕೋ ಸಾಮಾನೆಲ್ಲ ಹಾಕಿದ್ದೀನಿ. ಇವಾಗ ಇದನ್ನು ರನ್ ಮಾಡ್ಕೊಂಬರೋಣ. ನೋಡಿ ಚಟ್ನಿ ರೆಡಿಯಾಗಿದೆ. ಗ್ರೀನರಿ ಥರ ಇರುತ್ತೆ. ಮಕ್ಕಳಿಗೆ ನಿಮಗೆ ಗೊತ್ತೇ ಆಗಲ್ಲ ಈ ಸೊಪ್ಪು ಹಾಕಿದ್ದಾರೆ ಮಮ್ಮಿ ಅಂತ, ನಿಜ ಖಂಡಿತ ಗೊತ್ತಾಗಲ್ಲ. ತುಂಬ ಟೇಸ್ಟಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ಖಾರ ನಿಮಗೆ ಹೆಂಗೆ ಬೇಕಂತ ತಗೊಳ್ಳಿ. ನಾನು ಇದೇ ಜಾರ್ಗೆ ನೋಡಿ ಮಿಕ್ಕಿರೋದನ್ನು ಒಂದೆಲಗ ಸೊಪ್ಪು ಸ್ವಲ್ಪ ಫ್ರೈ ಮಾಡಿದ್ನಲ್ಲ ಅದನ್ನು ಹಾಕ್ಕೋತಾ ಇದ್ದೀನಿ. ಆಮೇಲೆ ಒಂದು ಸ್ವಲ್ಪ ಹಸಿಮೆಣಸಿಕಾಯಿ ರುಚಿಗೆ ನೋಡಿ, ಆಮೇಲೆ ಸ್ವಲ್ಪ ಉಪ್ಪು, ಇದಕ್ಕೆ ಉಪ್ಪು, ಸ್ವಲ್ಪ ಜೀರಿಗೆ. ಇದನ್ನು ನಾನು ರನ್ ಮಾಡ್ಕೋತೀನಿ. ಸ್ವಲ್ಪ ನೀರು ಹಾಕೊಂಡು ರನ್ ಮಾಡ್ಕೋಬೇಕು. ಇವಾಗ ಸ್ವಲ್ಪ ಬಾಂಡೀಲಿ ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ. ಇವಾಗ ನಾವು ಪೂರಿಗೆ ರೆಡಿ ಮಾಡ್ಕೊಂಬಿಡೋಣ. ನೋಡಿ, ಇದನ್ನು ನುಣ್ಣಗೆ ರುಬ್ಕೊಂಡಿದ್ದೀನಿ. ಇವಾಗ ನಾನು ಮೈದಾ ಹಿಟ್ಟು ಒಂದು ಬೌಲಷ್ಟು ನಾನು ತಗೊಂಡಿದ್ದೀನಿ. ಒಂದು ದೊಡ್ಡ ಈ ಥರ ಬೌಲಲ್ಲಿ ಒಂದು ಗೋಪುರದಂಗೆ ಒಂದು ದೊಡ್ಡ ಬೌಲ್ ತಗೊಂಡಿದ್ದೀನಿ. ಆಮೇಲೆ ಇದಕ್ಕೆ ಒಂದು ಸ್ಪೂನಷ್ಟು ಗೋಪುರದಂಗೆ ಅಕ್ಕಿ ಹಿಟ್ಟು ಹಾಕೋತೀನಿ, ಸ್ವಲ್ಪ ಗರಿ ಬರೋಕ್ಕೋಸ್ಕರ ಅಷ್ಟೇ. ಆಮೇಲೆ ಜೀರಿಗೆ ಹಾಕೋತಾ ಇದ್ದೀನಿ. ರುಬ್ಬಕ್ಕೂ ಹಾಕ್ಕೊಂಡಿದ್ದೀನಿ ಮತ್ತು ಇದಕ್ಕೂ ಒಂದು ಸ್ವಲ್ಪ ಜೀರಿಗೆ, ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಕಾಯಕ್ಕಿಟ್ಟಿದ್ನಲ್ಲ, ಇದಕ್ಕೆ ನಾವು ಒಂದು ನೋಡಿ ಒಂದು ಸೌಟು ಗರಿ ಬರೋಕ್ಕೋಸ್ಕರ ಎಣ್ಣೆ ಹಾಕೋತಾ ಇದ್ದೀನಿ ಇದರಲ್ಲಿ. ಆಮೇಲೆ ರುಬ್ಬಿರೋ ಸೊಪ್ಪನ್ನು ಇದಕ್ಕೆ ಹಾಕೋತಾ ಇದ್ದೀನಿ. ಇವಾಗ ನಾವು ಇದನ್ನೆಲ್ಲ ಪೂರಿ ಹಿಟ್ಟಿನ ಥರ ಕಲಿಸ್ಕೋಬೇಕು. ಪೂರಿ ಸಹ ಗ್ರೀನರಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ಇದು ಕಲಿಸ್ಕೋತೀನಿ ಇವಾಗ. ಇಲ್ಲಿ ನೋಡಿ, ಎಲ್ಲ ನೀಟಾಗಿ ಈ ಥರ ಕಲಿಸ್ಕೊಂಡೆ, ಗ್ರೀನ್ ಕಲರ್ ಬರ್ತಾಯಿತ್ತು ನೋಡಿ. ಈ ಥರ ಮಾಮೂಲಿ ಪೂರಿ ಲಟ್ಸೋದು ನಿಮಗೆ ಗೊತ್ತೇ ಇರುತ್ತೆ. ನಿಧಾನಕ್ಕೆ ತೆಳುವಾಗಿ ಲಟ್ಸಿದ್ರೆ ಸ್ವಲ್ಪ ಗರಿ ಗರಿ ಬರುತ್ತೆ. ಸ್ವಲ್ಪ ಉಬ್ಬು ಬೇಕು ಅಂದರೆ ಸ್ವಲ್ಪ ದಪ್ಪಕ್ಕೆ ಲಟ್ಟಿಸ್ಕೊಳ್ಳಿ. ಇವಾಗ ನಾನೆಲ್ಲ ಲಟ್ಟಿಸ್ಕೊಂಡು ಇಲ್ಲಿ ಇಟ್ಕೊಂಡಿದ್ದೀನಿ. ನಾನು ಕರೆದು ತೋರಿಸ್ತೀನಿ ನಿಮಗೆ. ಇವಾಗ ಎಣ್ಣೆ ಇಟ್ಟಿದ್ದೆ ಬಾಂಡಿಯಲ್ಲಿ ಬಾಣಲಿಯಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಉಬ್ಬುತ್ತೆ. ಒಂದೆಲಗ ಸೊಪ್ಪಿನ ಪೂರಿ ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ಮಾಮೂಲಿ ಪೂರಿ ಮಾಡೋದ್ರ ಬದಲು ನೋಡು ಗ್ರೀನ್ ಕಲರ್ ಪೂರಿ ಮಾಡಿದ್ದೀನಿ ಅಂತ ಹೇಳಿದ್ರೆ ಮಕ್ಕಳು ಖಂಡಿತ ಇಷ್ಟಪಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಟ್ರೈ ಮಾಡಿ ಒಂದ್ಸಾರಿ. ಇಲ್ಲಿ ನೋಡಿ, ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ನೀವು ಮನೇಲಿ ಸ್ವಲ್ಪ ನೀವು ಹಾಕ್ಕೊಂಡ್ರೆ ಸ್ವಲ್ಪ ನೀರು ಹೆಚ್ಚಿಗೆ ಬೇಕಾಗುತ್ತೆ ಈ ಗಿಡಕ್ಕೆ. ನೀವು ಸಖತ್ತಾಗಿ ಬೆಳೆಸ್ಕೋಬೋದು. ಮಕ್ಕಳಿಗೆ ತುಂಬಾ ಜ್ಞಾಪಕ ಶಕ್ತಿ ಇರುತ್ತೆ ಇದನ್ನು ಯೂಸ್ ಮಾಡಿದ್ರೆ. ಆಮೇಲೆ ನಮಗೂ ಸಹ ವಯಸ್ಸಾದ ಮೇಲೂ ಅಷ್ಟೇ ಸ್ವಲ್ಪ ಮರ್ತ್ಬಿಡ್ತೀವಿ. ಡೈಲಿ ಇದ್ರದ್ದು ಜ್ಯೂಸು ಮತ್ತು ಏನಾದರೂ ಒಂದು ಆಹಾರದಲ್ಲಿ ನಾವು ಬೆಳೆಸ್ ಬಳಸಿದ್ರೆ ಖಂಡಿತ ಒಳ್ಳೆಯದಾಗತ್ತೆ.
ಸ್ವಲ್ಪ ಗಡಿ ಬೇಕಾದರೆ ತೆಳುವಾಗಿ ಲಟ್ಟಿಸ್ಕೊಳ್ಳಿ. ಇದು ಉಬ್ಬು ಬೇಕಾದರೆ ಒಂದು ಸ್ವಲ್ಪ ದಪ್ಪಕ್ಕೆ ಲಟ್ಟಿಸ್ಕೊಳ್ಳಿ ಅಷ್ಟೇ. ನೋಡಿದ್ರಲ್ಲ ವೀಕ್ಷಕರೇ, ಒಂದೆಲಗ ಸೊಪ್ಪಿನ ಪೂರಿ ಮತ್ತು ಚಟ್ನಿ ಮಾಡಿ ನೋಡಿ, ಖಂಡಿತ ಟ್ರೈ ಮಾಡಿ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಮತ್ತು ಮಾಡಿ ನೋಡಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮಣಿ ವಿರೂಪಾಕ್ಷ. Bye friends. ಹ್ಞೂ.